ಪ್ರಕ್ರಿಯೆಗಳೆಲ್ಲ ನಿಂತ್ಕೊಂಡ್ಬಿಟ್ಟಿದ್ದಾವೆ. ಇದು ಒಂದು ಚಿಕ್ಕ ವಿಚಾರಕ್ಕಾಗಿ. ಆ, ಕೆಲವರು ವಯಸ್ಸಾಗ್ತಾ ಇದೆ, ಕೆಲವು ಬ್ಯಾಕ್ಲಾಗ್ ಹುದ್ದೆಗಳು ಕೂಡ ಆಗ್ತಾ ಇಲ್ಲ. ಈ ತರದ ಸಮಸ್ಯೆಗಳಿದ್ದಾಗ ಸಾರ್ವಜನಿಕರ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಹಾಗಾದ್ರೆ ಯಾವಾಗ ಇದು ಬಗೆಹರಿಬಹುದು? ಸಿಎಂ ಅವ್ರನ್ನ ಭೇಟಿ ಮಾಡಿ ಬಂದಿದ್ರಿ, ಈಗ ಸಿಎಂ ಅವ್ರು ಏನ್ ಹೇಳ್ಬಹುದು?
ಈಗ ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ ತೀರ್ಪು ಬಂತು. ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು ಇವ್ರು ತೀರ್ಮಾನ ತೆಗೆದುಕೊಳ್ತಾರೆ, ಒಳ ಮೀಸಲಾತಿ ಜಾರಿಗೆ ನಾವು ಮಾಡಲಿಕ್ಕೆ ಕ್ರಮವನ್ನ ಕೈಗೊಳ್ತೀವಿ ಅಂತ ಹೇಳಿ. ನಾವು ಅದ್ರ ಜೊತೆಯಲ್ಲಿ ಒಂದು ಇದು ಮಾಡಿದ್ವಿ, ನೀವು ಜೊತೆ ಜೊತೆಯಲ್ಲಿ ಉದ್ಯೋಗ ಸ್ಥಗಿತಗೊಳಿಸಬೇಕು, ಒಳ ಮೀಸಲಾತಿ ಜಾರಿ ಆದ್ಮೇಲೆ ಆ ಹುದ್ದೆಗಳನ್ನ ತುಂಬಬೇಕು ಅಂತ ಹೇಳಿದ್ವಿ. ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕಿನಿಂದ ಇಲ್ಲಿವರೆಗೂ ಯಾವುದೇ ಹೊಸ ಹುದ್ದೆಗಳನ್ನ ತುಂಬುವಂತ ಪ್ರಕ್ರಿಯೆ ನಡೆದಿಲ್ಲ. ಈಗ ಇದಾದ್ಮೇಲೆನೆ ನಡೆಯೋದು. ಬಹಳ ವರ್ಷ ಜನ ಇವತ್ತು ಒಂದು ಹತ್ತು ಜನ ಏನೋ ನನಗೆ ಫೋನ್ ಮಾಡಿದ್ದಾರೆ, ಬೇರೆಯವರೆಲ್ಲರೂ, ಏನ್ ಸರ್ ಜಲ್ದಿ ಒಳ ಮೀಸಲಾತಿ ಮುಗಿಸ್ರಿ, ನಮಗೆ ಇಲ್ಲಿ ಆ ಪರೀಕ್ಷೆಗಳು, ಆಮೇಲೆ ಇದು ಎಕ್ಸಾಮ್ ಇವನ್ನೆಲ್ಲ ಟ್ಯುಟೋರಿಯಲ್ ಎಲ್ಲ ನಾವು ಹೋಗ್ಬಿಟ್ಟು ಟ್ಯೂಷನ್ ತಗೊಳ್ತಾ ಇದೀವಿ. ಈ ಕಾನ್ಸ್ಟೇಬಲ್ಗೆ, ಸಬ್ ಇನ್ಸ್ಪೆಕ್ಟರ್ಗಳಿಗೆ, ಮತ್ತಿತರ ಹುದ್ದೆಗಳಿಗೆ ನಾವು ಇಲ್ಲಿ ತರಬೇತಿ ಪಡಿತಾ ಇದ್ದೀವಿ. ಹಣ ಇಲ್ಲ, ಏನಿಲ್ಲ, ನಾವು ಬೇರೆ ಧಾರವಾಡದಲ್ಲಿದ್ದೀವಿ, ಬೆಳ ಮೈಸೂರಿನಲ್ಲಿದ್ದೀವಿ, ಬೆಳಗಾಂನಲ್ಲಿದ್ದೀವಿ ಅಂತಂದು ಹೇಳ್ಬಿಟ್ಟು ಬೇಗ ಮುಗಿಸಿದೆ ಅಂತ ಹೇಳಿದಾರೆ. ನಾವು ಈ ತಿಂಗಳು ಜುಲೈ ತಿಂಗಳಿಗೆ ಜುಲೈ ತಿಂಗಳು ಒಳಗಾಗಿನೇ, ಈಗ ಆರನೇ ತಾರೀಕು ಮುಗಿಯುತ್ತೆ, ಆರನೇ ತಾರೀಕು ಒಂದು ಹತ್ತು ದಿನ ಅವ್ರು ಟೈಮ್ ತಗೋಬೇಕು, ವರದಿ ಹತ್ತು ದಿನದೊಳಗಾಗಿ ವರದಿ ಕೊಡಬೇಕು, ಅಥವಾ ಒಂದು ಹತ್ತು ಹದಿನೈದು ದಿನದೊಳಗಾಗಿನೇ ಜಾರಿ ಆಗಬೇಕು,
ಅಂದ್ರೆ ವರದಿ ಕೊಡೋಕೆ ಅಂದ್ರೆ ಜುಲೈ ತಿಂಗಳ ಒಳಗಡೆ ಸಂಪೂರ್ಣ ಜಾರಿ ಆಗಬೇಕು.
ಆಗ್ಲೇಬೇಕು.
ಇದನ್ನ ಸಿಎಂ ಅವ್ರ ಗಮನಕ್ಕೆ ತಂದಿದ್ರ ಅಂತ?
ಹಾ, ಹೇಳಿದೇವೆ ಹೇಳಿದೇವೆ ಆಯ್ತು, ಎಷ್ಟು ಬೇಗ ಅವ್ರು ಕೊಡ್ತಾರೆ ವರದಿ ನಾವು ಅಷ್ಟು ಬೇಗ ತರ್ತೀವಿ ಅಂತ ಹೇಳಿದ್ದಾರೆ.
ಹಾ, ಏನಂದ್ರು? ಹಾ,
ನಾವು ಕೂಡ ನಿನ್ನೆ ಹೋಗಿ ನಾಗಮೋಹನ್ ದಾಸರವರಲ್ಲಿ ವಿನಂತಿ ಮಾಡಿ ಬಂದೀನಿ, ಸರ್ ಆರನೇ ತಾರೀಕು ಆದ್ಮೇಲೆ ಮತ್ತೆ ಎಕ್ಸ್ಟೆಂಡ್ ಎಕ್ಸ್ಟೆಂಡ್ ಮಾಡಕ್ ಹೋಗ್ಬೇಡ್ರಿ, ಅಲ್ಲಿಗೆ ಅಂತಿಮಗೊಳಿಸ್ರಿ, ವರದಿನ ಆದಷ್ಟು ಬೇಗ ನೀವು ಕೊಡಿ, ನೀವು ಕೊಟ್ಟಾದ್ಮೇಲೆ ಅದು ಅನುಷ್ಠಾನಕ್ಕೆ ಮತ್ತೆ ಅವರು ಸ್ವಲ್ಪ ಸಮಯ ತೆಗೆದುಕೊಳ್ತಾರೆ. ಜುಲೈ ತಿಂಗಳೊಳಗಾಗಿನೇ ಇದನ್ನ ಜಾರಿಗೊಳಿಸಿದ್ರೆ ಒಳ್ಳೇದು. ಇದು ನಿರುದ್ಯೋಗಿ ಯುವಕರಿಗೆ ವಯಸ್ಸೆಲ್ಲ ಆಗ್ತಾ ಇದೆ, ಅದನ್ನು ಕೂಡ ಸಡಿಲಗೊಳಿಸ್ಬೇಕು ಒಂದು ವರ್ಷ ವಯಸ್ಸೇನಾದ್ರು ಆಗಿತ್ತು ಅಂದ್ರೆ.
ಇದನ್ನ ಸಿಎಂ ಗಮನಕ್ಕೆ ತರಬೇಕಲ್ಲ ನೀವೆಲ್ಲ.
ಹೌದು ಹೌದು ಹೌದು, ಎಲ್ಲ ತರ್ತೀವಿ, ಒಂದು ವರ್ಷ ಸಡಿಲಗೊಳಿಸ್ಬೇಕಂತಲೂ ಹೇಳ್ತೀವಿ.
ಇನ್ನೊಂದು ಸರ್, ಬಹಳ ಪ್ರಮುಖವಾಗಿ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದ್ರು ಕೂಡ ರಾಜ್ಯ ಸರ್ಕಾರಕ್ಕೆ ನೈತಿಕತೆ ಇಲ್ಲ, ಇಷ್ಟೊಂದು ವಿಳಂಬ ಮಾಡ್ತಾ.